ನಿಮ್ಮವೇನಣ್ಣ ಏನು ಹೇಳಿದ್ರ?
ಅವಕ್ಕೆ 1.5.
1.5. ಕಡೆನಾ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು. ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ. ನಿಮ್ಮ ಹೆಸರು?
ಕೃಷ್ಣಣ್ಣ ಅಂತ.
ಕೃಷ್ಣಣ್ಣ. ಇವು ನಿಮ್ಮವ?
ಹ್ಞೂ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 1.60.
1.60. ನಾಲ್ಕಲ್ಲು.
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಕೃಷ್ಣಣ್ಣರು ನಾಗರಹಳ್ಳಿ. ಅವು ನಿಮ್ಮವ? ಅದು
ಅದು ನಮ್ದಲ್ಲ ಗಾಡಿ.
ಇದು ನಿಮ್ದ?
ಇಲ್ಲ ಇಲ್ಲ. ಹೋ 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 ಹೋ.
ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ ನೋಡ್ರಿ. 95.
95. ಎರಡಲ್ಲ?
ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ಮದು ಹೊಸೂರು,
ಹೊಸೂರು. ಯಾವ ತಾಲೂಕು?
ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು, ಹೊಸೂರು. ನಿಮ್ಮ ಹೆಸರು?
ಸತೀಶ. ಕೊಡಲ್ಲ ಅಂದ.
ನಿಮ್ಮವರಣ್ಣ ಏನು ಹೇಳಿದ್ರ? ತಾಂಡ್ರ? ಎಷ್ಟು ಕೊಟ್ರಿ? 70.
ಹಲೋ.
ಬೇರೆ ನಿಮ್ಮವ ಏನು ಹೇಳ್ತಿದ್ರ?
ಹಾಂ, ನಮ್ಮ 92.
92. ನಾಲ್ಕಲ್ಲ?
ಹ್ಞೂ.
ಯಾವೂರು?
ಇಲ್ಲೇ ಮಾರ್ಸಿಟ್ಟು ಹೇಳಿ.
ಮರ್ಶೆಟ್ಟಳ್ಳಿ.
ಹೈ ಹಗ್ಗ. ಹ್ಞೂ, ನೋಡ್ಕೊಂಡು. ಕಾಲು ಹೇಳಿದೆ.
ಮರಣ್ಣರ ಅವ್ರು ಬಂದಿಲ್ಲ ಚಳಿ ಅಂತ.
ಹಾಂ, ಇಲ್ಲ ಅವರಲ್ಲಿ. ಹಾಂ, 99 00 17 80 72.
ಹಾಂ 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 ಹಾಂ. ನೋಡಿ, ಕುಮಾರಸ್ವಾಮಿ ಅಂತ ಹೆಗ್ಗಡ್ತವರು. ಇವರು ಹೋರಿಗಳನ್ನು ಮಾರಿಸ್ಕೊಡ್ತಾರೆ, ವ್ಯಾಪಾರನೂ ತಗೊಳಕ್ಕೆ ಸಹಾಯ ಮಾಡ್ತಾರೆ. ಈ ಗಂಡಸಿ ಸಂತೆಯಲ್ಲಿ ಇವರು ಯಾವತ್ತೂ ಇರ್ತಾರೆ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವರು ಒಳ್ಳೆ ಬೆಲೆಗೆ, ಕಡಿಮೆ ಬೆಲೆಗೆ ಒಳ್ಳೆ ಹೋರಿಗಳನ್ನು ಕೊಡಿಸ್ಕೊಡ್ತಾರೆ. ಸರ್, ನಿಮ್ಮ ಹೆಸರು?
HN Devaraju. Kumaraswamy.
Kumaraswamy Heggatta.
ಹಾಂ, ಕುಮಾರಸ್ವಾಮಿ.
ಹೆಗ್ಗಟ್ಟ ಕುಮಾರಸ್ವಾಮಿ. ಹಾಂ, ಯಾವಾಗ ಬನ್ನಿರಿ?
ನಾವು ಇವಾಗ ಬಂದು ಒಂದು ಗಂಟೆ ಆಯಿತು.
ಹಾಂ ಹಾಂ.
ಒಂದೆರಡು ಜೊತೆ ಕರುಗಳ ಇವಕ್ಕೆ 1.30 ಹೇಳ್ತಾ ಇದ್ದೀವಿ.
1.30, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. 1,30,000.
1,30,000. ಕಡ್ಗೆರೆ.
ರಘು ಪಟೇಲ್ ಕರಡಿಗೆರೆ.
ರಘು ಪಟೇಲ್, ಕರಡ್ಗೆರೆ.
ಲೋ ಹಗ್ಗ ಹಿಡ್ಕೊಳ್ಳೋದ ಹಿಡ್ಕದಂಗೆ ಕೊಡ್ಲ ಕೈಲಿ.
ನಿಮ್ಮವ ಅಲ್ವಾ?
ಫೋಟೋ ಹೊಡಿತಾರೆ ಈಗ.
ನಿಮ್ಮವ? ನಿಮ್ಮವನಣ್ಣ? ಅಣ್ಣ, ನಿಮ್ಮವ? ಏನು ಹೇಳ್ತಿದ್ರ?
ದುಡ್ಡು 5,000 ಬಿಲ್ ಬರಲ್ಲ, ನೀನು ಬರಲ್ಲ.
ಏನು ಹೇಳಿದ್ರ?
5 ಲಕ್ಷ.
5 ಲಕ್ಷ. ಏನು ಹೇಳಿದ್ರ?
1.10.
1,10,000.
ಹಾಂ,
ಅಲ್ಲೋ?
ಅಲ್ಲ, ಆರಲ್ಲ.
ಆರಲ್ಲಾಗ್ಯವೆ. ಯಾವೂರು?
ಶೆಟ್ಟಿಕೊಪ್ಪಲು.
ಶೆಟ್ಟಿಕೊಪ್ಪಲು. ಆರಾಮ ಮಾಡವ?
ಆರಾಮ ಮಾಡಿ ಗಾಡಿ ಆರಾಮ ಎಲ್ಲ ಮಾಡ್ಯದ.
ಗಾಡಿನೂ ಹೊಡೆದವೆ.
ಹಾಂ.
ನಿಮ್ಮ ಹೆಸರು?
ಬಸವರಾಜು.
ಬಸವರಾಜು. ಫೋನ್ ನಂಬರ್ ಹೇಳಿ.
96 86 15 71 21.
ಹಾಂ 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 ಹಾಂ. ವ್ಯಾಪಾರನೂ ಸಾಕಿರೋದು?
ಫೋಟೋ ಹೊಡ್ಕತಾವ್ರ ಎಷ್ಟೊತ್ತಿಗೆ
ಸಾಕಿ ಸಾಕಿ ಸಾಕಿರೋದು.
ಸಾಕಿದ್ದು. ಹಾಂ.
ಹಂಗೆ ನಿಮ್ಮಿಬ್ಬರನ್ನ.
ಏನವ?
ಯಾರವಣ?
ನಮ್ಮ ಕಣ.
ಏನು ಹೇಳಿದ್ರ?
1.35, 1.35.
1.35. ಅಲ್ಲೋ?
ನಾಲ್ಕು ನಾಲ್ಕು ಅಲ್ಲು.
ನಾಲ್ಕಲ್ಲಾಗೆ. ಯಾವೂರು?
ಬಿಟ್ಟಳ್ಳಿ.
ಬಿಟ್ಟಳ್ಳಿ.
ಹಾಂ.
ಆರಂಭ ಮಾಡ್ಯವ?
ಹಲೋ.
ನಿಮ್ಮ ಹೆಸರು?
ರಮೇಶ್.
ರಮೇಶ್. ಆರಾಮ ಮಾಡ್ಯಾವೆ.
ಏನ್ ಮಾಡಕ್ಕೆ? ಏನ್ ಮಾಡಕ್?
ಫೋನ್ ನಂಬರ್ ಹೇಳಿ.
ಸುಮ್ ತಡಿ ಒಂದು ನಿಮಿಷ. ಈಗೆಲ್ಲ ನ್ಯಾಸ್ ಬಂದ್ರೆ ಮಾತಾಡ್ತಾನೆ ಆಯ್ತು.
ಹಾಂ ಹಾಂ.
634.
ಯಾವ ಚಾನಲ್ ಇದು?
ನೋಡಿ, ನೀನು ಭಾಳ ಆಗ್ಯಾವ ಅಂದ್ರೆ ಹೇಳು, ಕರೆಕ್ಟಾಗಿ ಹೇಳೋಣ. ಬಾಯ್ಲಿ.
ಏನು ಹೇಳ್ತಿದ್ರ?
ಅವಕ್ಕೊಂದು 20.
1.20.
ಹೆಂಗ್ ಮಾಡ್ತಿ ಈಗ?
ಅಲ್ಲಾಗಿಲ್ಲ.
ಹೇಳಣ್ಣ.
ಯಾವೂರು?
ಮುಂಜಾನೆ.
ಮುಂಜಾನಹಳ್ಳಿ.
ಹೇಳಣ್ಣ. ಓ, ನೀ ಹೇಳಿದ್ರೆ ಕೇಳ್ಬೋದಪ್ಪ ನೀನು.
ಇಲ್ಲ.
ನಿಮ್ಮವ?
ನಮ್ಮ ಅಲ್ಲ ಸ್ವಾಮಿ, ಅವರು ಜೊತೆ ಎಷ್ಟು ಹೇಳ್ತೀರಿ?
ನಿಮ್ಮವ ಏನು ಹೇಳ್ತಿದ್ರ? 1.45. ಅಲ್ಲೋ? ಕಡೆ. ಯಾವೂರು? ಜಂಪರ. ಇವು ನಿಮ್ಮವ?
ಇವರೇ ಬರೀಲಿ.
ಏಯ್.
ಅಣ್ಣ, ನಿಮ್ಮವ ಅಲ್ವಾ?
ಹಲ್ಲ ಮಾಡಿಲ್ಲ.
ಎಷ್ಟಾಯ್ತಾ? ಬರತ್ತು ಕೂಡ ಎಣ್ಸಿಲ್ಲ.
ಎರಡು ಎರಡಲ್ಲ.